ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಿಗ್ಗಾಂವಿಯಲ್ಲಿ ಕೈ ಟಿಕೆಟ್ಗಾಗಿ ಜೋರಾದ ಕಿತ್ತಾಟ. ಐಬಿಯಲ್ಲಿ ಜಾರಕಿಹೊಳಿ ಆಗಮಿಸಿದ ತಕ್ಷಣ ಕಿತ್ತಾಡಿಕೊಂಡ ಕೈ ಮುಖಂಡರು, ಕೈ ನಾಯಕರಿಂದ ಶಕ್ತಿ ಪ್ರದರ್ಶನ. ಶಿಗ್ಗಾಂವಿಯಲ್ಲಿ ಕಾಂಗ್ರೆಸ್ ಇಬ್ಬಾಗವಾಯಿತಾ ಎನ್ನುವ ಪ್ರಶ್ನೆ ಮೂಡುತ್ತಿದೆ. ಕ್ಷೇತ್ರದ ಉಪಚುನಾವಣೆ ಹಿನ್ನೆಲೆಯಲ್ಲಿ ಕೈ ಟಿಕೆಟ್ಗಾಗಿ ಇಡೀ ಕ್ಷೇತ್ರದ ಕಾಂಗ್ರೆಸ್ ಪಾಳವೇ ಬಹುತೇಕ ಇಬ್ಬಾಗವಾದಂತಾಗಿದೆ. ಅದ್ಯಾವುದೋ ಕಾಣದ ಕೈ ಇಲ್ಲಿನ ಕಾಂಗ್ರೆಸ್ಗೆ ಕೂಸು ಹುಟ್ಟೋಕೆ ಮುಂಚೆಯೇ ಕುಲಾಯಿ ಹೊಲಿಸೋ ಮೂಡ್ ಕ್ರಿಯೇಟ್ ಮಾಡಿ ಮಜಾ ತಕ್ಕೋತಿದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಸತೀಶ್ ಜಾರಕಿಹೊಳಿ ಶಿಗ್ಗಾಂವಿಗೆ ಆಗಮಿಸಿದರು. ಆದರೆ ಕಾರ್ ಇಳಿಯುವ ಮುನ್ನವೇ ಖಾದ್ರಿ ಅಭಿಮಾನಿಗಳು ಖಾದ್ರಿ ಖಾದ್ರಿ ಘೋಷಣೆ ಕೂಗಿದರು ಹಾಗೂ ಪಠಾನ್ ಅಭಿಮಾನಿಗಳು ಪಠಾನ್ ಪಠಾನ್ ಎಂದು ಘೋಷಣೆ ಕೂಗಿದರು. ಪ್ರವಾಸಿ ಮಂದಿರದಲ್ಲಿ ಎರಡು ಬಣಗಳ ನಡುವೆ ಮಾತಿನ ಚಕಮಕಿಯೇ ನಡೆದು ಹೋಯಿತು. ಜಾರಕಿಹೊಳಿ ಆಗಮನವಾದ ತಕ್ಷಣ ಎರಡು ಬಣಗಳ ನಡುವೆ ಕಿತ್ತಾಟ ಜೋರಾಯಿತು. ಮಾಜಿ ಶಾಸಕ ಅಜೀಂಪೀರ್ ಖಾದ್ರಿ ಬಣ ಮತ್ತು ಯಾಸಿರ್ ಖಾನ್ ಪಠಾನ್ ಬಣದ ನಡುವೆ ಮಾತಿನ ಚಕಮಕಿ ಜೋರಾಯಿತು. ಎರಡು ಬಣದ ಕಿತ್ತಾಟ ನೋಡ್ತಾ ಸುಮ್ಮನೆ ನಿಂತ ಸತೀಶ್ ಜಾರಕಿಹೊಳಿ.